ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಯೇಸು ಕ್ರಿಸ್ತು ಕರ್ತನು ಪರಿಶುದ್ಧನು, ಪರಿಶುದ್ಧನು, ಪರಿಶುದ್ಧನಾಗಿ ಜೀವಿಸ್ತಾ ಇದ್ದ ಜನರನ್ನು ಸಾಮರ್ಥ್ಯ ಕೊಟ್ಟಿದ್ದಾನೆ. ತನ್ನ ರಕ್ತದಿಂದ ತೊಳೆದು ಪರಿಶುದ್ಧವಾಗಿ ನೇಮಿಸಿದ್ದಾನೆ. ತನ್ನ ಸ್ವರಕ್ತದಿಂದ ತೊಳೆದು ನಮ್ಮ ಪಾಪ ದೋಷಗಳನ್ನು ಶುದ್ಧಿ ಮಾಡಿದ್ದಾನೆ. ಪರಿಶುದ್ಧರಾಗಿ ಜೀವಿಸಬೇಕಂತ ಸಾಮರ್ಥ್ಯ ಕೊಟ್ಟಿದ್ದಾನೆ. ಕರ್ತನು ಬಹು ವಿನಯ ಭಾವದಿಂದ ನಮ್ಮನ್ನು ನೋಡ್ತಾ ಇದ್ದಾನೆ. ವಿನಯ, ಸಹನ ಬೇಕು, ತಾಳ್ಮೆ ಬೇಕು ಅಂತ. ನೋಡ್ರಿ, ಪ್ರಕಟಣೆ ಗ್ರಂಥೆ 3ನೇ ಅಧ್ಯಾಯ 20ನೇ ವಚನದಲ್ಲಿ, ನನ್ನ ಹೃದಯವನ್ನು ತೆರೆಯುವಾಗ ಹೃದಯದಿಂದ ಹೃದಯ ಹತ್ರ ನಿಂತು ತಟ್ಟುತ್ತಾ ಇದ್ದಾನೆ. ಮಕ್ಕಳೇ, ನನ್ನ ಮಾತು ಕೇಳ್ರಿ, ಬಾಗಿಲು ತೆಗಿರಿ, ನಿಮ್ಮ ಹೃದಯವೆಂಬ ಬಾಗಿಲು ತೆಗಿರಿ. ತೆರೆಯುವಾಗ ನಾನು ನಿಮ್ಮ ಸಂಗಡ ಊಟ ಮಾಡ್ತೀನಿ, ನಿಮ್ಮ ಹತ್ರ ನಿವಾಸಿಸ್ತೀನಿ, ನಿಮ್ಮ ಸಂಗಡ ಸಹವಾಸ ಮಾಡ್ತೀನಿ. ಸಹವಾಸ ಅಂದರೆ ಒಬ್ಬ ಸ್ನೇಹಿತನ ಹತ್ತಿರ ಹೇಗೆ ಸಹವಾಸ ದೊರೆಯುತ್ತೆ? ನಿಮ್ಮ ಹೃದಯದಲ್ಲಿರುವುದೆಲ್ಲ ಹೇಳ್ಕೊಳ್ತೀರ. ಯಾಕೆಂದರೆ ಪ್ರಾಣ ಸ್ನೇಹಿತನು, ನಮಗೋಸ್ಕರ ಪ್ರಾಣ ಕೊಟ್ಟ ಏಸಯ್ಯ ಹೃದಯದಲ್ಲಿ ನಿಂತು ತಟ್ಟುತ್ತಾ ಇದ್ದಾನೆ. ತಮ್ಮ, ಅಣ್ಣ, ಅಕ್ಕ, ತಂಗಿ, ಹೃದಯದಂಥ ಬಾಗಿಲು ತೆಗೀರಪ್ಪ. ನಾನು ಲೋಕವನ್ನು ಜಯಿಸಿದ್ದೀನಿ. ನಾನು ಜಯಿಸಿದಾಗೆ ನಿಮ್ಮನ್ನು ಜಯ ಜೀವಿತವನ್ನು ಕೊಡ್ತೀನಿ, ಸಿಂಹಾಸನದ ಮೇಲೆ ಕುಂದ್ರಿಸ್ತೀನಿ, ನಿಮ್ಮ ಸಂಗಡ ಊಟ ಮಾಡ್ತೀನಿ. ನಾನು ಜೀವಿಸ್ತಾ ಇದ್ದೀನಿ, ನಾನು ನಿಮ್ಮ ಹತ್ರ ಇರಲ್ಲ, ಇರಬೇಕು ಅಂತ ನಿಶ್ಚಯಿಸ್ಕೊಂಡಿದ್ದೀನಿ ಅಂತಂದು ದೇವರು ಹೇಳ್ತಾ ಇದ್ದಾರೆ. ನೋಡ್ರಿ, ಇಗೋ ಬಾಗಿಲಲ್ಲಿ ನಿಂತು ತಟ್ಟುತ್ತಾ ಇದ್ದೇನೆ. ಯಾವನಾದರೂ ನನ್ನ ಶಬ್ದವನ್ನು ಕೇಳಿ ಬಾಗಿಲನ್ನು ತೆರೆದರೆ ನಾನು ಒಳಗೆ ಬಂದು ಊಟ ಮಾಡುವೆನು, ನಿಮ್ಮ ಹತ್ರ ಸಾಹಸ ಮಾಡ್ತೀನಿ.
ನೋಡ್ರಿ, ನಿಮಗೆ ಭಯವು ಬಂದಾಗ ವಿಶ್ವಾಸವೆಲ್ಲ, ನಂಬಿಕೆ ಎಲ್ಲ ಹೊರಡೋಗ್ಬಿಡುತ್ತೆ. ಭಯ ಭಯಂಕರವಾದ ಡಿಪ್ರೆಷನ್ ಕರ್ಕೊಂಡು ಹೋಗುತ್ತೆ, ಆತ್ಮೀಯ ಸ್ಥಿತಿಯನ್ನು ಕೆಡಿಸ್ಬಿಡುತ್ತೆ. ಎಲ್ಲಿ ದೇವರು, ಈ ಸಮಸ್ಯೆಗಳು ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಬರ್ತಾ ಇದ್ದೇವಲ್ಲೋ, ಯಾರು ನಮ್ಮ ಮಾತು ಕೇಳ್ತಾರೋ? ಕಣ್ಣೀರಿಂದ ಪಾದವನ್ನು ತೊಳೆದು ಪಾಪ ಮಾಡಿದವಳು ಏಸಯ್ಯ ಕಣ್ಣೀರು ಸುರಿಸುತ್ತಾ ಪಾದಗಳನ್ನು ತೊಳಿತಾ ತೊಳಿತಾ ಇದ್ದಾಳೆ. ತಲೆ ಕೂದಲಿಂದ ಒರೆಸ್ತಾ ಇದ್ದಾಳೆ. ಯಾಕೆ ಅಂದರೆ ಅವಳು ಹೃದಯವೆಲ್ಲ, ನಾನು ಪಾಪ ಮಾಡಿದ್ದೇನೆ, ನನಗೆ ಬೇರೆ ಚಾಯ್ಸ್ ಇಲ್ಲ, ದುಃಖ ಬರ್ತಾ ಇದೆ. ಯಾಕೆ ಗೊತ್ತಾ? ಅವಳು ಪಾಪ ಮಾಡಿದಾಳೆ, ಆ ಪಾಪವನ್ನು ಅರಿಕೆ ಮಾಡ್ತಾ ಇದ್ದಾಳೆ. ಪಾಪಗಳನ್ನು ಅರಿಕೆ ಮಾಡಿಕೊಂಡು ಇನ್ನೊಂದು ಸಲ ಪಾಪ ಮಾಡಲ್ಲ, ನನಗೆ ಒಂದು ಚಾಯ್ಸ್ ಕೊಟ್ಟರೆ ಸಾಕು ಅಂತ. ಅದೇ ದೇವರು ಹೇಳ್ತಾ ಇದ್ದಾನೆ, ಹೃದಯವೆಂದು ಬಾಗಿಲ ಹತ್ರ ಬಂದು ತಟ್ಟುತ್ತಾ ಇದ್ದಾನೆ. ನಿತ್ಯವಾದ ದೇವರು, ಮಹಿಮೆಗಲ ದೇವರು. ಆ ಮಹಿಮೆಯನ್ನು ನೀನು ಕೊಡಬೇಕಂತ, ನಿನ್ನನ್ನು ಪ್ರೀತಿಸಬೇಕು ಅಂತ, ನಿನ್ನ ಸಂಗಡ ಊಟ ಮಾಡ್ತೀನಿ, ಇಗೋ ಬಾಗಿಲಲ್ಲಿ ನಿಂತು ನಾನು ತಟ್ಟುತ್ತಾ ಇದ್ದೇನೆ. ಭಯವನ್ನು ತೆಗೆದಾಕ್ಬಿಡ್ರಿ. ಯಾಕೆಂದರೆ ದೇವರು ನಮ್ಮ ಹತ್ರ ಇದ್ದು ನಮಗೆ ಕೃಪೆ ಕೊಡ್ತಾ ಇದ್ದಾನೆ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವೆಂಬವನು ನರಾವತಾರ ಎತ್ತಿ ನಮ್ಮ ಮಧ್ಯದಲ್ಲಿ ವಾಸ ಮಾಡಿದನು. ವಾಕ್ಯವು ನಮ್ಮ ಸಂಗಡ ಮಾತಾಡುತ್ತೆ, ಪೀಸ್ಫುಲ್ ಮೈಂಡ್ ಕೊಡುತ್ತೆ, ಸಮಾಧಾನ ಕೊಡುತ್ತೆ, ಕೃಪೆ ಕೊಡುತ್ತೆ. ನೋಡ್ರಿ, ನಿಮಗೆ ಅಪನಂಬಿಕೆ, ಅವಿಧೇಯತೆ ಬಂದಾಗ ನಿರಾಶೆಯಲ್ಲಿ ನಿಮ್ಮನ್ನು ಕೆಡಿಸ್ಬಿಡುತ್ತೆ, ನಿಮ್ಮ ಆತ್ಮೀಯ ಸ್ಥಿತಿ ಎಲ್ಲ ಕೆಡಿಸ್ಬಿಡುತ್ತೆ. ನೀವು ನಂಬಿದ ನಂಬಿಕೆಯನ್ನು ಕೆಟ್ಟೋಗ್ಬಿಡುತ್ತೆ. ನೀವು ದೇವರ ಪ್ರೀತಿ, ದೇವರ ದಯೆ, ದೇವರ ಕನಿಕರ ನೋಡಬೇಕು ಅಂದರೆ ನಂಬಿಕೆಯಲ್ಲಿ ಬಲಗೊಳ್ಳಬೇಕು. ನನ್ನ ದೇವರು ನನ್ನನ್ನು ಕಾಪಾಡ್ತಾನೆ, ನನ್ನ ದೇವರು ನನ್ನನ್ನು ರಕ್ಷಿಸ್ತಾನೆ, ನನ್ನ ದೇವರು ನನ್ನನ್ನು ಬಲಪಡಿಸ್ತಾನೆ, ನನ್ನ ದೇವರು ನನ್ನನ್ನು ಸ್ಥಿರಗೊಳಿಸ್ತಾನೆ ಅಂತ ದೃಢವಾದ ನಂಬಿಕೆ ನಿಮಗಿರಬೇಕು. ಅವಿಧೇಯತೆ, ಅಪನಂಬಿಕೆ ನಿಮ್ಮನ್ನು ನಿರಾಸೆಯಲ್ಲಿ ಬೀಳಿಸ್ಬಿಡುತ್ತೆ. ಈಗ ದೇವರು ನಮ್ಮ ಬಾಗಿಲು, ದೇವರು ಹೃದಯವೆಂಬ ಬಾಗಿಲಂತ ಬಂದು ತಟ್ತಾ ಇದ್ದಾನೆ. ತಮ್ಮ, ನೀನು ನನ್ನ ಸಂಗಡ ಊಟ ಮಾಡು, ಜಯ ಜೀವಿತವನ್ನು ನಿನಗೆ ಕೊಡ್ತೀನಿ. ನನ್ನ ಮಾತು ಕೇಳು, ನನ್ನ ವಾಕ್ಯವನ್ನು ಕೇಳು, ನಾನು ಹೇಳ್ದಂಗೆ ಮಾಡು. ನನ್ನ ಕಟ್ಟಡೆಗಳು ಭಾರವಾದದ್ದು ಅಲ್ಲ, ನನ್ನ ಕಟ್ಟಡೆಗಳು ಬಹು ವಿಶೇಷವಾದದ್ದು. ನಿನಗೆ ಭಾರ ಕೊಡಬೇಕಂತ ಬಂದಿಲ್ಲ, ಆ ಭಾರವೆಲ್ಲ ನನ್ನ ಮೇಲೆ ಹಾಕು, ಚಿಂತೆ ಎಲ್ಲ ನನ್ನ ಮೇಲೆ ಹಾಕು ಅಂತ ದೇವರು ಹೇಳ್ತಾ ಇದ್ದಾರೆ. ನನ್ನ ಸಂಗಡ ಊಟ ಮಾಡ್ತೀಯ. ಯಾವನಾದರೂ ನನ್ನ ಶಬ್ದವನ್ನು ಕೇಳಿದರೆ ನಾನು ಅವನ ಸಂಗಡ ಊಟ ಮಾಡ್ತೀನಿ, ಒಳಗೆ ಬರ್ತೀನಿ, ಸಹವಾಸ ಮಾಡ್ತೀನಿ, ಕೃಪೆ ಕೊಡ್ತೀನಿ. ನೀವು ನಿಮ್ಮ ಸ್ವಂತ ಡೈರೆಕ್ಷನಿಂದ ಬಾಳಕ್ಕಂತ ಆಗಲ್ಲ. ಯಾಕೆಂದರೆ ನಾನು ಹೃದಯದಲ್ಲಿ ಇದ್ದರೆ ನಿಮಗೆ ಎಂಥ ಚಿಂತೆ ಬಂದರು, ಕಷ್ಟ ಬಂದರು, ಎಲ್ಲ ಸಮಸ್ಯೆಗಳನ್ನು ನಾನು ಹೆಗಲ ಮೇಲೆ ಹೊರ್ತೀನಿ. ಏಕೆಂದರೆ ಶಿಲುಬೆ ಹತ್ತಿದ್ದೀನಿ, ರಕ್ತ ಸುರಿಸಿದ್ದೀನಿ, ನಿಮಗೋಸ್ಕರ ಪ್ರಾಣ ಕೊಟ್ಟಿದ್ದೀನಿ. ನಿನ್ನ ಹೃದಯವನ್ನು ತೆರಿ, ನಿನ್ನ ಪಾಪಗಳನ್ನು ಬಯಸು, ಸತ್ಯದಿಂದ ನುಡಿ, ನೀತಿಯಿಂದ ನಡಿ ದೇವರು ಹೇಳ್ತಾ ಇದ್ದಾರೆ. ಪ್ರಾರ್ಥನೆ ಮಾಡ್ಕೊಂಡು, ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ಆದಿಯಲ್ಲಿ ವಾಕ್ಯವಿತ್ತು, ವಾಕ್ಯವೆಂಬುವನು ನರಾವತಾರ ಎತ್ತಿ ನಮ್ಮ ಮಧ್ಯ ವಾಸ ಮಾಡಿ ನಮ್ಮನ್ನು ಬಲಗೊಳಿಸ್ತಾ ಇದ್ದಾನೆ. ತಂದೆ ನಿಮಗೆ ಸ್ತೋತ್ರ, ಸ್ತೋತ್ರ. ಎಷ್ಟು ಒಳ್ಳೆ ಪ್ರೀತಿಯಿಂದ ನಮಗೆ ಮಾತು ಕೊಟ್ಟು ನಮ್ಮನ್ನು ಬಲಗೊಳಿಸಿದೀಯಪ್ಪ. ಸ್ತೋತ್ರ, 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 ಸ್ತೋತ್ರ. ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೀವಿ ತಂದೆ. ಆಮೇನ್.